ಬೈಂದೂರು ಪಟ್ಟಣ ಪಂಚಾಯತ್ಗೆ ಗ್ರಾಮೀಣ ಪ್ರದೇಶಗಳನ್ನು ಸೇರ್ಪಡೆಗೊಳಿಸಿರುವುದನ್ನು ವಿರೋಧಿಸಿ ಬೈಂದೂರು ಭಾಗದ ರೈತರು ಬೈಂದೂರು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಧರಣಿ ಆರಂಭಿಸಿದ್ದಾರೆ. ಧರಣಿಯ ಮೊದಲನೆಯ ದಿನ ಹೊಸೂರು ಭಾಗದ ರೈತರು ಭಾಗವಹಿಸಿದ್ದಾರೆ. ನಾಳೆಯ ಧರಣಿಯಲ್ಲಿ ಗಂಗನಾಡು ಭಾಗದ ರೈತರು ಭಾಗವಹಿಸಲಿದ್ದಾರೆ ಎಂದು ರೈತ ಮುಖಂಡ ದೀಪಕ್ ಕುಮಾರ್ ಶೆಟ್ಟಿ ಅವರು ತಿಳಿಸಿದ್ದಾರೆ.
ಬೈಂದೂರು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಮ್ಮ ಪ್ರತಿಭಟನೆಯನ್ನು ನಡೆಸಿ ಅತ್ಯಂತ ಯಶಸ್ವಿಯಾಗಿದ್ದೇವೆ. ನಿಮ್ಮೆಲ್ಲರ ಸಹಕಾರದಲ್ಲಿ ನಮ್ಮ ಕೂಗು ಸರ್ಕಾರದವರೆಗೆ ಮುಟ್ಟಬೇಕಂತಂದರೆ ನಾವು ನಿರಂತರವಾಗಿ ಈ ಬಗ್ಗೆ ಒಂದು ಚಳುವಳಿಯ ರೀತಿಯಲ್ಲಿ ಧರಣಿಯನ್ನು ಆರಂಭಿಸಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಇವತ್ತಿನಿಂದ ನವರಾತ್ರಿಯ ಮೊದಲನೇ ದಿವಸ ಒಳ್ಳೆಯ ದಿವಸದಂದು ನಾವು ಇವತ್ತು ಆರಂಭ ಮಾಡಿದ್ದೇವೆ. ತಾಯಿ ಮೂಕಾಂಬಿಕೆಯ ಕ್ಷೇತ್ರದ ಮುಖ ಮಾಡಿಕೊಂಡು ಇವತ್ತು ಆರಂಭ ಮಾಡಿದ್ದೇವೆ. ಬಹಳ ಖುಷಿ ಅಂತ ಹೇಳಿದರೆ ನಮ್ಮ ಹೊಸೂರಿನ ಎಲ್ಲ ಗ್ರಾಮಸ್ಥರು ಕೃಷಿಯಲ್ಲಿ ಎಲ್ಲ ಬ್ಯುಸಿ ಇದ್ರು.
ಬೈಂದೂರು ರೈತ ಸಂಘದ ವತಿಯಿಂದ ಪಟ್ಟಣ ಪಂಚಾಯತಿನಿಂದ ಗ್ರಾಮ ಪಂಚಾಯತನ್ನು ಬೇರ್ಪಡಿಸಬೇಕೆನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಹೋರಾಟಗಳು ಈಗಾಗಲೇ ತೀವ್ರಗತಿಯಲ್ಲಿ ನಡೀತಾ ಇದೆ. ಇವತ್ತು ಪ್ರಥಮ ದಿವಸ. ನಮಗೆ ಪ್ರಥಮ ದಿವಸ ಸರಿ ಮಾಡ್ಕೊಂಡು ಹೋಗೋದು ಭಾಳ ಕಷ್ಟ. ಆದರೂ ಸಹ ಹೊಸೂರಿನಿಂದ ಬಂದಂಥ ನಮ್ಮೆಲ್ಲ ರೈತರು ಭಾಳ ಒಗ್ಗಟ್ಟಿನಿಂದ, ಭಾಳ ಶಿಸ್ತಿನಿಂದ ಮತ್ತು ಅದನ್ನು ಕಾಟಾಚಾರಕ್ಕಾಗಿ ಮಾಡದೆ ಭಾಳ ಸ್ಪಿರಿಟಾಗಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ಅನ್ನುವಂಥ ದೃಷ್ಟಿಯಿಂದ ಹೊಸೂರಿನವರು ಇವತ್ತು ಭಾಳ ಬಂದು ಕೂತ್ಕೊಂಡಿದ್ದಾರೆ. ಅಂದರೆ ನಮಗೆ ನ್ಯಾಯ ಸಿಗಬೇಕು ಅಂತೇಳಿ. ಏನು ನಮಗೆ ಪಟ್ಟಣ ಪಂಚಾಯತಿ ತುಂಬ ಸಮಸ್ಯೆ ಆಗಿದೆ, ಈ ಸಮಸ್ಯೆ ಬಗೆಹರಿಬೇಕಾದ್ರೆ ಗ್ರಾಮ ಪಂಚಾಯತ್ ಆಗಬೇಕು. ಆ ದೃಷ್ಟಿಯಿಂದ ಹೊಸೂರು ಭಾಗದವರ ಈ ಒಂದು ಪ್ರಥಮ ದಿವಸದ ಏನು ತಮ್ಮ ಪ್ರತಿಭಟನೆ ಇದೆ, ಇದು ಬಹಳ ಯಶಸ್ವಿ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಈಗಾಗಲೇ ಅರುಣ್ ಕುಮಾರ್ ಅವರು ಹೇಳಿದ ಹಾಗೆ ಕೆಲವರಿಗೆ ಚಳಿ ಜ್ವರ ಬಂದಿದೆ. ಈಗ ಚಳಿ ಮತ್ತು ಜ್ವರ ಯಾಕೆ ಕೇಳಿದ್ರೆ 12ನೇ ತಾರೀಕಿಗೆ ಬೈಂದೂರಿನಲ್ಲಿ ಪ್ರತಿಭಟನೆ ಮಾಡ್ತು, 19ನೇ ತಾರೀಕಿಗೆ ಉಡುಪಿಯಲ್ಲಿ ಮಾಡ್ತು DC ಕಚೇರಿ. ನಾವು ಏನು ಹೇಳಿದ್ದೇವೆ, ಸೋಮವಾರ ನಾವಿಲ್ಲಿ ಕೂತ್ಕೊಳ್ತೇವೆ ಅಂತ, ಸೋಮವಾರ ಅಲ್ಲಿ ಕೂತ್ಕೊಂಡಿದ್ದೇವೆ. ಯಾವುದೇ ಪ್ರಭಾವಕ್ಕೆ ಒಳಗಾಗುವಂಥ ಪ್ರಶ್ನೆ ಇಲ್ಲ, ಯಾವುದೇ ರಾಜಕೀಯ ಒತ್ತಡಗಳಿಗೆ ಬಲಿಯಾಗುವಂಥ ಪ್ರಶ್ನೆಗಳಿಲ್ಲ. ನಮ್ಮ ಕೆಲಸ ನಾವು ಮಾಡಲೇಬೇಕು, ನಾವು ಹೊರಟಿರ್ತಕ್ಕಂಥ ದಾರಿ ಆ ಹೋರಾಟದಲ್ಲಿ ಸಕ್ಸಸ್ ಆಗಬೇಕು ಅಂತ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಹೊಸೂರು ಭಾಗದವರಿಗೆ, ಇನ್ನು ಕೆಲವರು ನಮ್ಮ ಸಂಘಟನೆಯನ್ನು ಹಾಳು ಮಾಡಲಿಕ್ಕೆ ಬೇರೆ ಬೇರೆ ತಂತ್ರಗಾರಿಕೆಯನ್ನು ಮಾಡಬಹುದು. ಆ ತಂತ್ರಗಾರಿಕೆಗೆ ಯಾರೂ ಬಲಿಯಾಗಬಾರ್ದು. ಪಕ್ಷ ಭೇದ ಮರೆತು ಬೈಂದೂರಿನಲ್ಲಿ ನಮ್ಮದು ಈ ತಾಲೂಕು ರೈತ ಸಂಘ ಅಂತಂಥದ್ದು ಬಲಿಷ್ಠವಾಗಿರ್ತಕ್ಕಂಥ ಒಂದು ರೈತ ಸಂಘ ಮುಂದಿನ ದಿವಸಗಳಲ್ಲಿ ಇದನ್ನು ಗ್ರಾಮ ಪಂಚಾಯತನ್ನಾಗಿ ಮಾಡಿಯೇ ತೀರ್ತದೆ ಅನ್ನುವಂಥ ಹೋರಾಟಕ್ಕೆ ನಾವು ನೀವೆಲ್ಲ ಒಟ್ಟು ಸಾಕ್ಷಿ ಆಗಬೇಕು. ಆ ವಿಜಯೋತ್ಸವವನ್ನು ನಾವು ನೋಡಬೇಕು. ಆದ್ದರಿಂದ ಈಗಾಗಲೇ ಕೆಲವರು ಹೇಳ್ತಾ ಇದ್ದಾರೆ, ಇಷ್ಟು ದಿವಸ ಬಾರದಿದ್ದವರಿಗೆ ಕೆಲವರು ಹೇಳೋದು ನಾವು ಅದನ್ನು ಪುನಃ ಸಮೀಕ್ಷೆ ಮಾಡಿ ಕೇಳ್ತೇವೆ. ನಾನು ಕೇಳೋದು, ಸಮೀಕ್ಷೆ ಮಾಡಿ ಕೇಳಲಿಕ್ಕೆ ಇಲ್ಲಿವರೆಗೆಲ್ಲ ಎಲ್ಲಿ ಹೋಗಿದ್ದಾರೆ ಇವರು? ಇಷ್ಟು ವರ್ಷ ಆಯಿತು, ನಮ್ಗೆ ಗೊತ್ತಿದೆ. ಈಗ ನಾವು ಎಡವಿದ್ದೇವೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ ಇವತ್ತು. ಯಾಕಂದರೆ ಪಟ್ಟಣ ಪಂಚಾಯತ್ ಆಗುವಾಗ ಒಳ್ಳೆ ಅಭಿವೃದ್ಧಿ ಆಗ್ತದೆ, ಈಗ ನಮ್ಮ ಒಳ್ಳೊಳ್ಳೆ ಅನುದಾನಗಳು ಬರ್ತದೆ ಅನ್ನುವಂಥ ಒಂದು ಆಸೆ ನಮಗೂ ಇದ್ದಿತ್ತು. ಅವಾಗ ನಾವು ಎಡವಿದ್ದೇವೆ. ಆದರೆ ಈಗ ನಮ್ಗೆ ಅದು ಅರ್ಥ ಆಗಿದೆ. ಅದರ ಏನು ಪಟ್ಟಣ ಪಂಚಾಯತಿಯಿಂದ ಏನೆಲ್ಲ ಸಮಸ್ಯೆಗಳಾಗಿದೆ, ತೊಂದರೆಗಳಾಗ್ತಾ ಇದೆ, ಇದನ್ನು ಮನಗಂಡು ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದ ರೈತರಿಗೆ ನಾವೆಲ್ಲ ಇವತ್ತು ಜನಪ್ರತಿನಿಧಿಗಳಾದ್ರಿಂದ ನಮಗೆಲ್ಲ ಒಂದು ನಮಗೂ ಸಹ ಅದರ ಜವಾಬ್ದಾರಿ ಇರೋದ್ರಿಂದ ನಾವು ಇವತ್ತು ನಿಮ್ಮನ್ನು ಆ ಭಾಗಗಳನ್ನು ಪಂಚಾಯತ್ ಮಾಡುವ ಬಗ್ಗೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಹೊಸೂರು ಭಾಗದವರು ಇವತ್ತು ತಾವು ಮನೆಗೆ ಹೋಗ್ತೀರಿ. ನೀವು ಮನೆಗೆ ಹೋದವರು ತಮ್ಮ ದಿನನಿತ್ಯದ ಮಾತುಗಳಲ್ಲಿ ರೈತ ಸಂಘ, ಈ ಪ್ರತಿಭಟನೆ, ಈ ಹೋರಾಟ ಇದನ್ನು ತಮ್ಮ ಮನೆಯಲ್ಲಿ ಚರ್ಚೆ ಮಾಡಬೇಕು, ತಮ್ಮ ಆಪ್ತರಲ್ಲಿ ಚರ್ಚೆ ಮಾಡಬೇಕು, ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕು. ಇದು ಪಂಚಾಯತ್ ಆಗಬೇಕು ಅಂತ ಅಂದರೆ ಈ ರೀತಿಯಾಗಿರ್ತಕ್ಕಂಥ ಹೋರಾಟಗಳು ನಡೆದ್ರೆ ಮಾತ್ರ ಚರ್ಚೆಗಳಾಗ್ತಾ ಇದ್ದರೆ ಅದು ಒಂದು ಬಾಯಿಯಿಂದ ಇನ್ನೊಂದು ಬಾಯಿಗೆ ಹೋಗ್ತದೆ. ಆದ್ದರಿಂದ ಹೊಸೂರು ಆ ಭಾಗದಲ್ಲಿ ಏನು ಕಷ್ಟ ಇದೆ, ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ ಇವತ್ತು. ಆದ್ದರಿಂದ ಇಡೀ ನಮ್ಮ ಬಂದಿರತಕ್ಕಂಥ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವೆಲ್ಲ ಒಟ್ಟಾಗೋಣ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಅನೇಕರು ನಾನು ಹೇಳಿದ್ರು, ನಮಗೆ ಗ್ರಾಮೀಣ ಪ್ರದೇಶ ಅಲ್ಲ, ಪಟ್ಟಣ ಬದಿಯಲ್ಲಿರುವವರು ಸಹ ನಮಗೆ ಸಹ ಪಂಚಾಯತನ್ನು ಮಾಡಿಕೊಡಿ ಮಾರ್ರೆ, ಪಟ್ಟಣ ಪಂಚಾಯತ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಸಹ ಅದು ನಾನು ಬೆಳಿಗ್ಗೆನೇ ಹೇಳಿದ್ದೇನೆ, ನೀವು ಸಹ ನಮ್ಮೊಂದಿಗೆ ಬನ್ನಿ, ಹೋರಾಟ ಮಾಡೋಣ. ಮುಂದಿನ ದಿವಸಗಳಲ್ಲಿ ಹಿಂದೆ ಇರ್ತಕ್ಕಂಥ 3 ಗ್ರಾಮ ಪಂಚಾಯತ್ಗಳಾಗಿ ಅದು ವಿಂಗಡಣೆ ಆಗಲಿ, ಪುನಃ ಜನರಿಗೆ ನ್ಯಾಯ ಸಿಕ್ಕಲಿ ಅಂತಕ್ಕಂಥದ್ದು ನನ್ನ ಅಭಿಮತ. ಆದ್ದರಿಂದ ನಾವೇ ಯಾವುದೇ ತೀರ್ಮಾನ ತಗೊಳ್ಳೋದಾದರೂ ಮುಂದಿನ ದಿವಸಗಳಲ್ಲಿ ಯಾರು ಬೇರೆ ಬೇರೆ ನಮ್ಮ ಲೀಡರ್ಗಳು ಬರ್ಬೋದು. ಆ ಲೀಡರ್ಗಳು ಬಂದವಾಗ ನಾವು ರಾತ್ರಿ ಹೇಳಿ ಕಳಿಸ್ತೇವೆ, ಬೆಳಿಗ್ಗೆ ಬರಬೇಕು ಅಂತೇಳಿ. ಆದಷ್ಟು ಸಂಖ್ಯೆಯಲ್ಲಿ ಜಾಸ್ತಿ ಜನ ಬರಬೇಕಂತ ಒಂದೊಂದು ದಿವಸ, ಎಲ್ಲ ದಿವಸ ಅಲ್ಲ, ಒಂದು ದಿವಸ ಯಾರೋ ಒಳ್ಳೆಯವ್ರು ಬರ್ತಾರೆ ಯಾಕಂದರೆ ಆವಾಗ ನಮಗೆ ಆಗ ಶಕ್ತಿ ಪ್ರದರ್ಶನ ಮಾಡಬೇಕಾಗ್ತದೆ. ಆವಾಗ ಕರೆದುಕೊಳ್ಳೆ ಬರಬೇಕು. ಅದ್ರ ಜೊತೆಗೆ ಈ ಕಡೆ ಬೈಂದೂರಿಗೆ ಬಂದವರು ಒಂದು ಗಳಿಗೆಯಲ್ಲಿ ಕೂತ್ಕೊಳ್ಳುವಂಥ ಹಾಬಿಟ್ ಕನ್ನಡ ಬೈಂದೂರಿಗೆ ಬಂದರೆ ಮತ್ತೆ ನೀವು ಇಲ್ಲಿ ಬರಬೇಕು, ಇಲ್ಲಿಗೆ ಈ ಒಂದು ಚಪ್ಪರಕ್ಕೆ ಬರಬೇಕು. ಇದು ಅನಿರ್ದಿಷ್ಟಾವಧಿ ಒಂದೆರಡು ತಿಂಗಳು ನಡೀತದೆ. ಆದ್ದರಿಂದ ತಾವು ಬಂದು ಕೂತ್ಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಸಹ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಇಚ್ಛೆಪಡ್ತೇನೆ. ವಿಶೇಷವಾಗಿ ಹೊಸೂರಿನ ಎಲ್ಲ ಈ ಬೆಳಿಗ್ಗೆ ಒಂದು ಸಾಯಂಕಾಲದವರೆಗೆ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಈ ಪಟ್ಟಣ ಪಂಚಾಯತನ್ನು ಗ್ರಾಮ ಪಂಚಾಯತನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ತಮ್ಮ ಶ್ರಮ, ತಮ್ಮ ಹೋರಾಟ ಭಾಳ ಅತ್ಯಮೂಲ್ಯವಾದದ್ದು. ಕೆಲಸ ಬಿಟ್ಟು ಬಂದಿದ್ದೀರಿ, ತಮಗೂ ಸಹ ಕೃಷಿ ಕೆಲಸ ಇದೆ, ಕೆಲವರು ಕೂಲಿಗೆ ಹೋಗುವವರಿದ್ದಾರೆ, ಅದೆಲ್ಲ ಬಿಟ್ಟು ತಾವಿಲ್ಲಿ ಬಂದಿದ್ದೀರಿ. ನಮಗೆ ಆದಷ್ಟು ನಿಮಗೆ ಆದಷ್ಟು ನಾವು ನಿಮ್ಮೊಂದಿಗೆ ಇದ್ದೇವೆ. ಏನಾದರೂ ಸಣ್ಣ ಪುಟ್ಟ ಈ ಒಂದು ವ್ಯವಸ್ಥೆಯಲ್ಲಿ ಲೋಪದೋಷಗಳಿದ್ದರೂ ಸಹ ನೀವು ನಮ್ಮವರು ಅನ್ನುವಂಥ ರೀತಿಯಲ್ಲಿ, ನಾವು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಈ ಒಂದು ಹೋರಾಟಕ್ಕೆ ನಾವು ಇಳಿಬೇಕಾದಿದೆ. ಹೋರಾಟ ಅಂದರೆ ನಿಮ್ಗೆ ಗೊತ್ತಿದೆ, ಭಾಳ ಕಷ್ಟದ ಕೆಲಸ. ದಿನನಿತ್ಯ ಇದ್ರ ಬಗ್ಗೆ ತಲೆ ಹಾಕಬೇಕು. ಯಾಕಂದರೆ ನಮಗೆ ಇದನ್ನು ಹಾಳು ಮಾಡಲಿಕ್ಕೆ ಕೆಲವು ಶಕ್ತಿಗಳು ಈಗಾಗಲೇ ತಯಾರಾಗಿದ್ದಾರೆ. ಈಗ ನಾನು ತುಂಬ ಅನಿಸಿಕೆಗಳನ್ನು ಕೇಳಿದ್ದೇನೆ, ಏನಾದರೂ ಮಾಡಿ ಸಂಘಟನೆಯನ್ನು ಹೊಡಿಬೇಕು ಅಂತೇಳಿ. ಯಾಕೆಂದರೆ ಸಂಘಟನೆ ಹೊಡಿಲಿಕ್ಕೆ ಖಂಡಿತವಾಗಿ ಬಿಡುವುದಿಲ್ಲ. ನಾನು ಸಹ ರಾಜಕಾರಣವನ್ನು ಮಾಡ್ಕೊಂಡು ಬಂದವನು, ನಂಗೆ ಗೊತ್ತಿದೆ ಏನು ಮಾಡಬೇಕಂತೇಳಿ. ನಿಮ್ಮ ಸವಾಲಿಗೆ ಸರಿಯಾಗಿರ್ತಕ್ಕಂಥ ಪ್ರತಿ ಸವಾಲನ್ನು ಕೊಡುವ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮೆಲ್ಲರ ಒಂದೇ ಒಂದು ಹಿತದೃಷ್ಟಿ, ಇದು ಪಟ್ಟಣ ಪಂಚಾಯತ್ ಹೋಗಿ ಗ್ರಾಮ ಪಂಚಾಯತ್ ಆಗಿ ಪರಿವರ್ತನೆ ಆಗಲಿ ಅಂತಕ್ಕಂಥ ಮಾತಲ್ಲಿ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಬಂದಿರತಕ್ಕಂಥ ಎಲ್ಲರೂ, ಅದೇ ರೀತಿಯಲ್ಲಿ ನಮ್ಮ ಅರುಣ್ ಕುಮಾರ್ ಅವರು ಇನ್ನೊಬ್ಬರು ಕೇಳಿದರು, ನಾನು ಹೇಳಿದ್ದೆ ಅವ್ರ ಹತ್ರ. ಅರುಣ್ ಕುಮಾರ್ ಅವರು ಫಸ್ಟಿಂದ ಹಿಡಿದು ಸಹ ಲಾಸ್ಟ್ ಇವತ್ತಿನವರೆಗೂ ಸಹ ಆ ಕೋರ್ಟ್ ಕೇಸ್ ಇರ್ಬೋದು, ಬೇರೆ ಬೇರೆ ಈ ಒಂದು ಸಂಬಂಧಪಟ್ಟ ಈ ಒಂದು ಪಟ್ಟಣ ಪಂಚಾಯತನ್ನು ಪಂಚಾಯತ್ ಮಾಡಲಿಕ್ಕೆ ಭಾಳಷ್ಟು ಶ್ರಮವನ್ನು ಅವರು ಪಟ್ಟಿದ್ದಾರೆ ಅವರು. ಆದ್ದರಿಂದ ಅವರ ಒಂದು ಅನಿಸಿಕೆ, ಅವರ ಒಂದು ಮಾಹಿತಿ ನನಗೆ ಭಾಳ ಅಗತ್ಯ ಇರೋದ್ರಿಂದ ಇವತ್ತು ನಮ್ಮೊಂದಿಗೆ ಅವ್ರು ನಿಂತ್ಕೊಂಡಿದ್ದಾರೆ. ಅವ್ರು ಇರೋದ್ರಿಂದ ನನಗೆ ಒಂದು 50% ಕೆಲಸ ಫ್ರೀ ಆಗ್ತದೆ, ಸ್ವಲ್ಪ ಬೇರೆ ಬೇರೆ ಐಡಿಯಾಗಳು ನನಗೆ ಸಿಗ್ತದೆ. ಆದ್ದರಿಂದ ಬಂದಿರತಕ್ಕಂಥ ತಮ್ಮೆಲ್ಲರನ್ನ ಮನೆಗೆ ಹೋಗಿ ಒಳ್ಳೆಯ ರೀತಿಯಲ್ಲಿ ಕಾಮ ಒಂದು ದಿವಸ ನಮಗೆ ಆ ದೇವರು ಕೊಲ್ಲೂರು ಮೂಕಾಂಬಿಕೆ ನಾವು ಮಾಡಿದ ಹೋರಾಟಕ್ಕೆ, ಪ್ರಯತ್ನಕ್ಕೆ ಆ ದೇವರು ನಮಗೊಂದು ಒಳ್ಳೆ ಸಿಹಿ ಸುದ್ದಿ ಕೊಡ್ಬೋದು. ಯಾಕೆಂದರೆ ನಾವು ಅಮಾಯಕರು, ರೈತರು ಅಮಾಯಕರು, ತಮಗೇನು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ಒಂದು ಕೆಲಸ. ಆದ್ದರಿಂದ ಖಂಡಿತವಾಗಿ ನಿಮ್ಮ ಒಂದು ಕುಟುಂಬಕ್ಕೆ, ನಿಮ್ಮ ಒಂದು ಊರಿಗೆ, ನಿಮ್ಮ ಒಂದು ವ್ಯವಸ್ಥೆಗೆ ಅದು ಗ್ರಾಮ ಪಂಚಾಯತ್ ಆಗಿ ಆದರೆ ನಾವು ಮಾಡಿರ್ತಕ್ಕಂಥ ಹೋರಾಟ, ನಾವು ಮಾಡಿರ್ತಕ್ಕಂಥ ಈ ಹೋರಾಟಕ್ಕೆ ಒಂದು ಪ್ರತಿಫಲ ಬಂದಾಗ ಆಗ್ತದೆ. ಆದ್ದರಿಂದ ಹೊಸೂರಿನ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ ನಿಮಗೆ ನವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ ಮುಂದಿನ ದಿವಸಗಳಲ್ಲಿ ಆ ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಪಟ್ಟಣ ಪಂಚಾಯತ್ ತೊಲಗಲಿ ತೊಲಗಲಿ ತೊಲಗಲಿ, ಬೇಕೇ ರಾಜ್ಯದಲ್ಲಿ ನ್ಯಾಯವಿದೆಯೋ?
ರಾಮನಿನ ರಾಜ್ಯದಲ್ಲಿ ನ್ಯಾಯವಿದೆಯೋ?
ರಾಮನಿನ ರಾಜ್ಯದಲ್ಲಿ ನ್ಯಾಯವಿದೆಯೋ?
ರಾಮನಿನ ರಾಜ್ಯದಲ್ಲಿ ನ್ಯಾಯವಿದೆಯೋ?
ನ್ಯಾಯವಿದೆಯೋ ರಾಮ ಧರ್ಮವಿದೆಯೋ?
ನ್ಯಾಯವಿದೆಯೋ ರಾಮ ಧರ್ಮವಿದೆಯೋ?
ನ್ಯಾಯವಿದೆಯೋ ರಾಮ ಧರ್ಮವಿದೆಯೋ?
ನ್ಯಾಯವಿದೆಯೋ ರಾಮ ಧರ್ಮವಿದೆಯೋ?
ಒಂದೇ ಬಾನು ಒಂದೇ ಸೂರ್ಯ ಇರುವುದೊಂದೇ ಅಂಬರ.
ಒಂದೇ ಬಾನು ಒಂದೇ ಸೂರ್ಯ ಇರುವುದೊಂದೇ ಅಂಬರ.